ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ವಿಷಯದಲ್ಲಿ ತುಂಬಾ ಇಂಪಾರ್ಟೆಂಟ್ ಟಿಪ್ ನಿಮ್ಮೊಂದಿಗೆ ಹಂಚ್ಕೊತಿದ್ದೀನಿ. ಅದು ಏನು ಅಂದರೆ, ಈ ಒಂದು ಸಣ್ಣ ವಸ್ತು ನಿಮ್ಮ ಜೊತೆ ಇದ್ದರೆ ನೀವು ಹೋಗಿ ಬರುವಂಥ ಕೆಲಸಗಳೆಲ್ಲ ಸಕ್ಸಸ್ ಆಗಬೇಕು, ಅಥವಾ ಆರೋಗ್ಯ ಕೆಟ್ಟಿರುತ್ತೆ ಕೆಲವರಿಗೆ, ಅಂಥವ್ರಿಗೆ ಆರೋಗ್ಯದಲ್ಲಿ ಚೇತರಿಕೆ ಕಾಣಬೇಕು, ಇತ್ಯಾದಿ ಸಮಸ್ಯೆಗಳೇನಿರುತ್ತೋ ಅದು ಬಗೆಹರಿಸಬೇಕು ಅಂದರೆ ಈ ಒಂದು ಸಣ್ಣ ವಸ್ತು ನಿಮ್ಮ ಜೊತೆ ಕ್ಯಾರಿ ಮಾಡಬೇಕು. ಅದು ಏನು ಅನ್ನೋದನ್ನ ಈ ಒಂದು ವಿಡಿಯೋನಲ್ಲಿ ನಾನು ಇವತ್ತು ನಿಮಗೆ ಶೇರ್ ಮಾಡ್ತಿದ್ದೀನಿ. ಅದು ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ಕೊಬೇಕು, ಇದಕ್ಕೆ ನಿಯಮಗಳೇನಿದೆ, ಯಾವ ಥರ ಇದನ್ನು ನಾವು ಕ್ಯಾರಿ ಮಾಡಬೇಕು ಅನ್ನೋದು ವಿಷಯದ ಬಗ್ಗೆನೂ ನಾನು ಈ ವಿಡಿಯೋನಲ್ಲಿ ಚರ್ಚೆ ಮಾಡೋಣ. ಮೊದಲನೇದಾಗಿ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವೀಡಿಯೋಸ್ಗೋಸ್ಕರ ಹೆಲ್ಪ್ಫುಲ್ ಆಗುತ್ತಲ್ಲ. ಸೊ ಆಲನೆ ಬೆಲ್ ಐಕನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. 4 ಜನಕ್ಕಂತೂ ಶೇರ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ ನಮ್ಮ ವೀಡಿಯೋಸ್ನ. ಸೊ ಈಗ ವಿಡಿಯೋ ಹೇಳೇ ಬಿಡೋಣ ಅದು ಏನು ಪರಿಹಾರ ಅಂತ. ಸೊ ನಿಮಗೆ ಇಲ್ಲಿ ಬೇಕಾಗಿರೋದು ಕೇವಲ 5 ಲವಂಗ, 5 ಏಲಕ್ಕಿ ತಗೋಬೇಕು. ಏಲಕ್ಕಿ ಗೊತ್ತಿದೆ ಅಲ್ವಾ, ಏಲಕ್ಕಿ ಅದು ಆ್ಯಕ್ಟಿವ್ ಆಗಿರೋದೇ ತಗೋಬೇಕು. ಗ್ರೀನ್ ಕಲರ್ ಇರಬೇಕು, ಫುಲ್ ಗ್ರೀನ್ ಕಲರ್ ಇರುವಂಥ ಏಲಕ್ಕಿ ಮಾತ್ರ ತಗೋಬೇಕು. ಲವಂಗನೂ ಅಷ್ಟೇ, ಅದು ಹೂವು ಉದುರೋಗಿರೋದು ಅಂಥವೆಲ್ಲ ತಗೊಳಕ್ಕೆ ಹೋಗಬೇಡಿ, ಕ್ಲೀನ್ ಆಗಿರಬೇಕು. ಕೇವಲ 5 ಲವಂಗನ ತಗೊಬೇಕು. ಮತ್ತು ಇನ್ನೂ 2 ಇಂಗ್ರೀಡಿಯೆಂಟ್ ಇದೆ. ಸೊ ಇದು ಏನು ನಿಮ್ಮ ಸಮಸ್ಯೆಗಳೆಲ್ಲ ಯಾವ ರೀತಿ ಬಗೆಹರಿಸುತ್ತೆ ಅಂದರೆ, ಸಪೋಸ್ ಒಬ್ರಿಗೆ ಆರೋಗ್ಯ ಕೆಟ್ಟಿದೆ ಅಂದ್ಕೊಳ್ಳಿ, ನಾನು ಹೇಳೋ ಈ ಥಿಂಗ್ಸ್ನೆಲ್ಲ ಒಂದು ಸಣ್ಣ ಪ್ಯಾಕೆಟಲ್ಲಿ ಹಾಕಿಬಿಟ್ಟು ನಿಮ್ಮ ಒಂದು ಸಮಸ್ಯೆ ಏನಿದೆಯೋ ಅದನ್ನು ಹೇಳ್ಕೊಂಡು ನಿಮ್ಮ ತಲೆದಿಂಬಿರುತ್ತಲ್ಲ, ಅಂದರೆ ಆರೋಗ್ಯ ಕೆಟ್ಟಿರುತ್ತಲ್ವ ಅಂಥವ್ರ ತಲೆದಿಂಬು ಕೆಳಗಡೆ ಇಡಬೇಕು. ಅವ್ರಿಗೇನಾಗುತ್ತೆ ಅಂದರೆ ಸ್ವಲ್ಪ ಚೇತರಿಕೆ ಆಗುತ್ತೆ, ಸಡನ್ ಚೇಂಜಸ್ ಅನ್ನೋದು ಕಾಣುತ್ತೆ. ಅದು ಹೆಲ್ತ್ ವೈಸ್ ಆಗ್ಬೋದು. ಇನ್ನು ನೀವು ಹಣಕಾಸಿನ ವಿಷಯದಲ್ಲಿ ತಗೋಬೇಕಂದ್ರೆ ಸಡನ್ನಾಗಿ ನಿಮಗೆ ಲಾಸಸ್ ಆಗ್ತಾ ಇರುತ್ತೆ, ಅಮೌಂಟ್ ಅನ್ನೋದು ಬರೋದು ತುಂಬ ಕಷ್ಟ ಆಗ್ತಾ ಇರುತ್ತೆ. ಆ ಒಂದು ಫೀಲಿಂದ ನೀವು ಚೇಂಜ್ ಆಗಬೇಕು. ಅಂದರೆ ನಿಮ್ಗೇನಾಗುತ್ತೆ ಅಂದರೆ ಕಟಕ್ದಂಗೆ ಇರ್ತದೆ, ದುಡ್ಡು ಬರೋದಿಲ್ಲ, ಜೊತೆಗೆ ದುಡಿಬೇಕು ಅನ್ನೋ ಒಂದು ಏನು ಆ ದಾರಿ ಹುಡ್ಕಕ್ಕೂ ಆಗೋದಿಲ್ಲ, ನೀವು ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀರ. ಆ ಒಂದು ಸಮಸ್ಯೆಯಿಂದನೂ ಬಗೆಹರಿಸ್ಬೋದು. ಇದು ಒಂದು ಸಣ್ಣ ವಸ್ತು ನಿಮ್ಮೊಂದಿಗೆ ಇಟ್ಕೊಂಡೋಗಿ ವ್ಯವಹಾರ ಮಾತಾಡೋದ್ರಿಂದ. ಈಗ ಸುಮಾರು ದಿವಸದಿಂದ ನಿಮಗೆ ಹಣ ಕೊಡೋರು ಕೊಡ್ದಿರಾ ಸತಾಯಿಸ್ತಾ ಇರ್ತಾರೆ. ಈಗ ನೀವು ಬಡ್ಡಿಗೆ ಬಿಟ್ಟಿರ್ಬೋದು, ನಿಮಗೆ ಇಂಟ್ರೆಸ್ಟ್ ಬರಬೇಕು, ಅದು ಬರ್ತಾ ಇಲ್ಲ ಅಂದ್ರೂ ಏಕ್ದಮ್ ಇದನ್ನ ನೀವು ಕ್ಯಾರಿ ಮಾಡ್ಕೊಂಡು ಹೋಗಿ ನಿಮ್ಮ ಜೊತೆ, ಅವ್ರು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸುಮಾರು ಸತಾಯಿಸ್ತಾ ಇರೋರು ಸಹ ಟೈಮ್ ಬೇಕಾದ್ರೆ ತಗೊಂಡು ನಿಮಗೆ ಬೇಗನೆ, ಆದಷ್ಟು ಬೇಗನೆ ಕೊಡೋವಂಥ ಅವಕಾಶಗಳು ಈ ಒಂದು ಸಣ್ಣ ವಸ್ತುವಿಂದ ಆಗುತ್ತೆ. ಜೊತೆಗೆ ನಿಮಗೆ ವರ್ಷಗಳಿಂದ ಕಾಡಿಸ್ತಾ ಇರೋ ಕೆಲಸಗಳಿರ್ಬೋದು, ಆಗ್ದಿರಾ ಅಂದರೆ ನಿಮಗೆ ಏನೋ ಒಂದು ಬರಬೇಕು, ಅದು ಪ್ರಾಪರ್ಟಿ ಆಗ್ಬೋದು, ವಸ್ತು ಆಗ್ಬೋದು, ಹಣ ಆಗ್ಬೋದು, ನಿಮಗೆ ಸಿಗಬೇಕಾಗಿರೋದಕ್ಕೆ ಲಾಂಗ್ ಟೈಮ್ ಎಳೀತಾ ಇರ್ತದೆ. ಸೊ ಆ ಒಂದು ಇಚ್ಛೆ ಸಹ ನೀವು ಮನಸ್ಸಲ್ಲಿ ಬಯಸ್ಬೇಕು. ನಿಮ್ಮ ಮನಸ್ಸಲ್ಲಿ ಏನು ಬಯಸ್ತೀರೋ ಅಂದರೆ ನಿಮ್ಮ ಮೈಂಡ್ಸೆಟ್ ಯಾವ ಥರ ಇರುತ್ತೋ ಅದಕ್ಕೆ ಇದು ಸಪೋರ್ಟ್ ಮಾಡುತ್ತೆ. ಅದು ನೆಗೆಟಿವ್ ಮೈಂಡ್ಸೆಟ್ಗಂತೂ ಸಪೋರ್ಟ್ ಮಾಡೋದಿಲ್ಲ. ಕೆಡುತು ಬಯಸೋದಕ್ಕಂತೂ ಈ ಒಂದು ವಸ್ತು ಸಪೋರ್ಟ್ ಮಾಡೋದೇ ಇಲ್ಲ. ನಾನು ಹೇಳೋ ಪ್ರತಿಯೊಂದು ಇಂಗ್ರೀಡಿಯೆಂಟು ಪಾಸಿಟಿವ್ ಮೈಂಡ್ಸೆಟ್ನ ಡೆವಲಪ್ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಸಕ್ಸಸ್ ಕಾಣೋದಕ್ಕೆ ಮಾತ್ರ ಯೂಸ್ ಮಾಡಬೇಕು. ನೆಗೆಟಿವ್ಗಂತೂ ಇದು ಸಪೋರ್ಟ್ ಮಾಡೋದೇ ಇಲ್ಲ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಈ ಹೇಳೋ ವಸ್ತುಗಳೆಲ್ಲ ನಾವು ಏನು ಬಯಸಿದ್ರು ಆಗುತ್ತಾ ಅಂತ ನೆಗೆಟಿವ್ ಬಯಸಿದ್ರೆ ಅಂತೂ ಖಂಡಿತ ಆಗೋದಿಲ್ಲ. ಒಳ್ಳೇದನ್ನು ಬಯಸಬೇಕು. ಗ್ರೋತ್ಗೋಸ್ಕರ ನೀವು ಬಯಸೋದಾದರೆ ನಿಮಗೆ ರಿಸಲ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಜೊತೆಗೆ ಇಲ್ಲಿ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಎಲ್ಲರೂ ಕೇಳೋದು ಹಣ, ಪ್ರಾಬ್ಲಮ್ ಬರೋದೇ ಹಣ. ಹಣ ಇದ್ದರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ಹಾಗಾಗಿ ಆ ಹಣನ ಡೆವಲಪ್ ಮಾಡ್ಕೊಳ್ಳೋದು ಹೇಗೆ ಅಥವಾ ಪಡೆಯೋದು ಹೇಗೆ ಅಂದರೆ, ಈ ಒಂದು ಸಣ್ಣ ವಸ್ತುನ ತಗೊಂಡೋಗಿ ನಿಮ್ಮ ವ್ಯವಹಾರ ಹತ್ರಕ್ಕೆ. ಅದು ನೀವು ಯಾರಿಗೂ ಹೇಳಬೇಕಾಗಿಲ್ಲ. ಈ ಒಂದು ವಸ್ತು ನಿಮ್ಮ ಹತ್ರ ಇದೆ ಅನ್ನೋದನ್ನು ನೀವು ಯಾರಿಗೂ ತೋರಿಸ್ಕೋಬೇಕಾಗಿಲ್ಲ, ಹೇಳಲೂಬೇಕಾಗಿಲ್ಲ. ಕ್ಯಾರಿ ಮಾಡಿ ಅಷ್ಟೇ. ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ನಾನು ಹೋಗೋ ಒಂದು ಕೆಲಸ ಆಗುತ್ತೆ ಅಂತ ಫಸ್ಟ್ ನಿಮ್ಮನ್ನ ನೀವು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಕುಣಿಸಿ. ಅಂದರೆ ನಾನು ಹೋಗೋ ಕೆಲಸ ಒಂದು ಸಕ್ಸಸ್ ಕಾಣ್ತೀನಿ ಅಂತ ನೀವು ಡಿಸೈಡ್ ಆಗಬೇಕು ಈ ಒಂದು ವಸ್ತುವನ್ನು ನಿಮ್ಮ ಹತ್ರ ತಗೊಂಡೋಗುವಾಗ. ಆಮೇಲೆ ಅಲ್ಲಿ ವ್ಯವಹಾರ ಮಾಡಬೇಕು. ಆವಾಗ ಅದು ಖಂಡಿತ ಸಕ್ಸಸ್ ಆಗುತ್ತೆ. ಅದು ಯಾವ ರೀತಿ ಅಂದರೆ, ಒಂದು ಸಣ್ಣ ಕವರ್ಗೆ ಪ್ಯಾಕ್ ಮಾಡ್ಕೊಳ್ಳಿ. ಇವು 5 ಲವಂಗ, 5 ಏಲಕ್ಕಿ ಹೇಳಿದ್ದೀನಿ. ಇನ್ನು ಮತ್ತೆ ಕಲ್ ಸಕ್ಕರೆ ಬರುತ್ತಲ್ವ, ಚಿಕ್ಕದಾಗಿ ಚಿಪ್ಸ್ ಟೈಪ್ಸ್ ಬರುತ್ತೆ. ಅಂದರೆ ನಾವು ಈ ದೇವಸ್ಥಾನಗಳಿಗೆ ಪ್ರಸಾದ ಕೊಡೋ ಥರ ಬಳಸ್ತೀವಲ್ಲ, ಕಲ್ಸಕ್ಕರೆ ಗೊತ್ತೇ ಇರ್ತದೆ. ಚಿಕ್ಕದು ಚಿಪ್ಸು, ದೊಡ್ಡ ದೊಡ್ಡದಲ್ಲ. ಯಾಕಂದರೆ ಇದು ನೀವು ಕ್ಯಾರಿ ಮಾಡಬೇಕು, ಪಾಕೆಟಲ್ಲಿ ಇಟ್ಕೋಬೇಕು ಅಥವಾ ಪರ್ಸಲ್ಲಿ ಇಟ್ಕೋಬೇಕು. ಸೊ ಹಾಗಾಗಿ ದೊಡ್ಡ ದೊಡ್ಡ ಕಲ್ಸಕ್ಕರೆ ಅಲ್ಲ, ಚಿಕ್ಕದು ಚಿಪ್ಸ್ ಟೈಪ್ ಬರುತ್ತೆ ಅದು. ಅದನ್ನು ಸಹ ಕೇವಲ ಒಂದು 5 ಮಾತ್ರ ತಗೋಬೇಕು. ಮತ್ತು ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಇನ್ನು ಒಂದು ಇಂಗ್ರೀಡಿಯೆಂಟ್ ಇದೆ, ಇದು ತುಂಬ ಅಟ್ರಾಕ್ಟ್ ಮಾಡುತ್ತೆ, ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳಬಹುದು. ಈ ಒಂದು ಇಂಗ್ರೀಡಿಯೆಂಟ್ ಬಂದು ನಿಮಗೆ ಫೈನಾನ್ಷಿಯಲ್ ಲಾಸಸ್ನ ಕಡಿಮೆ ಮಾಡಿಸಿ ಹಣನ ಆಕರ್ಷಣೆ ಮಾಡುತ್ತೆ. ನೀವು ಹೋಗೋ ಒಂದು ಕೆಲಸ ಏನಿದೆ, ವ್ಯವಹಾರ ಏನಿದೆ, ಅದು ಅಚ್ಚುಕಟ್ಟಾಗಿ ನಿಮ್ಮ ಪರವಾಗಿ ಜಯ ಬರೋ ಥರ ಅದು ಅಟ್ರ್ಯಾಕ್ಟ್ ಮಾಡುತ್ತೆ. ಅಷ್ಟು ಪವರ್ ಇರುತ್ತೆ. ಸೊ ಹಾಗಾಗಿ ನಾ ಹೇಳ್ತಾ ಇರೋ ಪ್ರತಿ ಇಂಗ್ರೀಡಿಯೆಂಟು ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡು ಮಾಡಬೇಕು. ಸಕ್ಸಸ್ ಆಗುತ್ತೆ ಅನ್ನೋ ಮೈಂಡ್ಸೆಟ್ ಇದ್ದರೆ ಮಾತ್ರ ಮಾಡಿ. ಈ ವಸ್ತು ಕ್ಯಾರಿ ಮಾಡಿದ್ರೆ ನಮ್ಮ ಕೆಲಸ ಆಗುತ್ತಾ ಆಗಲ್ವಾ ಅಂತ ನೆಗೆಟಿವ್ ಎರಡೆರಡು ಮೈಂಡ್ಸೆಟ್ ಅಂತೂ ಇಟ್ಕೋಬಾರ್ದು. ಆಗುತ್ತೆ, ಖಂಡಿತ ಸಕ್ಸಸ್ ಕಾಣ್ತೀವಿ ಅಂತ ನಿಮ್ಮನ್ನ ನೀವು ಸ್ಟಡಿ ಮಾಡ್ಕೊಬೇಕು ಫಸ್ಟು, ಆಮೇಲೆ ಇದನ್ನು ಕ್ಯಾರಿ ಮಾಡಬೇಕು. ಜೊತೆಗೆ ಇನ್ನೊಂದು ಇಂಗ್ರೀಡಿಯೆಂಟ್ ಹೇಳೇ ಬಿಡ್ತೀನಿ ಇವಾಗ. ಅದು ಬಂದ್ಬಿಟ್ಟು ನಾವು ಸ್ಯಾಫ್ರಾನ್ ತಗೊತೀವಲ್ಲ, ಸ್ಯಾಫ್ರಾನ್ ಗೊತ್ತೇ ಇರ್ತದೆ. ಸ್ಯಾಫ್ರಾನ್ ಬಂದ್ಬಿಟ್ಟು 5 ಎಳೆ ತಗೊಬೇಕು. ಇದನ್ನು ಅಷ್ಟೇ 5 ಎಳೆ ತಗೊಬೇಕು. ಕುಂಕುಮ ಹೂವು ಅಂತೀವಲ್ಲ, ಸ್ಯಾಫ್ರನ್, ಇದು ಬಂದು 5 ಎಳೆ ತಗೊಬೇಕು. ಇದು ಆರೆಂಜ್ ಕಲರ್ ಇರುತ್ತೆ, ರೆಡಿಶ್ ಆಗಿರುತ್ತೆ, ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ಕಲರೇ ಅಟ್ರಾಕ್ಟಿವ್ ಆಗಿರುತ್ತೆ. ಜೊತೆಗೆ ಇದು ಹಣನ ಸಹ ಹೀಗೆ ಅಟ್ರಾಕ್ಟ್ ಮಾಡುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ತುಂಬ ಇಂಪಾರ್ಟೆಂಟ್ ಇದು. ನಾವು ಲಕ್ಷ್ಮೀ ಪೂಜೆ ಮಾಡೋದಕ್ಕೆಲ್ಲನೂ ಇದನ್ನು ಯೂಸ್ ಮಾಡ್ತೀವಿ. ಜೊತೆಗೆ ಹಾಲು ಸೇಕರಣೆ ಮಾಡೋದ್ರಿಂದ, ಅಂದರೆ ನಾವು ಹಾಲನ್ನು ಸೇವಿಸುವಾಗಲೂ ಅದನ್ನು ಹಾಕ್ಕೊಂಡು ತಗೊಂಡ್ರೆ ಗ್ಲೋ ಅನ್ನೋದು ಇರುತ್ತೆ. ಫೇಸೇ ಅಷ್ಟು ಗ್ಲೋ ಆಗುವಾಗ ಅದು ಎಲ್ಲದನ್ನೂ ಅಟ್ರಾಕ್ಟ್ ಮಾಡುತ್ತೆ. ಬರೀ ಗ್ಲೋ ಅಂತಲೇ ಅಲ್ಲ, ಹಣನ ಅಟ್ರಾಕ್ಟ್ ಮಾಡೋದಂತಲೇ ಅಲ್ಲ, ನಿಮ್ಮ ಸಕ್ಸಸ್ನ ಸಹ ಅದು ಅಟ್ರಾಕ್ಟ್ ಮಾಡುತ್ತೆ. ಅದನ್ನು ನೀವು ಬಳಸ್ಕೊಳ್ಳೋ ರೀತಿ ಸ್ವಚ್ಛವಾಗಿರ್ಬೇಕಷ್ಟೇ. ನಿಮ್ಮ ಏನು ಒಂದು ಆಲೋಚನೆ ಪಾಸಿಟಿವ್ ಆಗಿರಬೇಕು. ನಾನು ಮಾಡೋ ಒಂದು ಕೆಲಸ ಕರೆಕ್ಟಾಗಿದೆ, ನಾನೇ ಸಕ್ಸಸ್ ಕಾಣ್ತೀನಿ ಅಂತ ನಿಮ್ಮನ್ನು ನೀವು ಮೋಟಿವೇಟ್ ಮಾಡ್ಕೊತ ಆ ಒಂದನ್ನು ವಸ್ತುನ ನಿಮ್ಮ ಜೊತೆ ಎಲ್ಲಿಗೋದ್ರೂ ಕ್ಯಾರಿ ಮಾಡಬೇಕು. ಅವಾಗೇ ಅದು ವರ್ಕ್ ಆಗುತ್ತೆ. ಈ ಒಂದು 4 ಇಂಗ್ರೀಡಿಯೆಂಟ್ನ ಒಂದು ಚಿಕ್ಕ ಕವರಲ್ಲಿ ಹಾಕ್ಬಿಟ್ಟು ನಿಮ್ಮ ಪರ್ಸಲ್ಲಿ ತಗೊಳ್ಳಿ. ದಿನನಿತ್ಯ ಕ್ಯಾರಿ ಮಾಡ್ಬೋದು ನೀವು. ಏನಪ್ಪ ಅಂದರೆ ಇದು ಯಾವಾಗ ರೀಪ್ಲೇಸ್ ಮಾಡ್ಕೊಬೇಕು ಅಂದರೆ, ಅದರಲ್ಲಿರೋ ಲವಂಗ ಆಗ್ಬೋದು, ಏಲಕ್ಕಿ ಆಗ್ಬೋದು, ಕಲ್ಸಕ್ಕರೆ ಬೇಗ ಕರ್ಗೋಗ್ತಾ ಇರ್ತದೆ. ಯಾಕಂದರೆ ಚಿಕ್ಕ ಚಿಕ್ಕ ಚಿಪ್ಸ್ ತಾನೇ ನಾವು ಹಾಕಿರ್ತೀವಿ. ಸೊ ಅದು ಹಾಗೇ ಅಬೆ ಆಗೋಗ್ತಾ ಇರ್ತದೆ, ಕರ್ಗೋಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ರೀಪ್ಲೇಸ್ ಬೇಕಾದರೆ ಮಾಡ್ಬೋದು ನೀವು. ಅದನ್ನು ಹರಿಯೋ ನೀರಿಗೆ ಬೇಕಾದ್ರೆ ಹಾಕ್ಬಿಟ್ಟು ಈ ಥಿಂಗ್ಸ್ನೆಲ್ಲ ಮತ್ತೆ ಹೊಸ ಒಂದು ಸಣ್ಣ ಕವರ್ ತಗೊಂಡು ಸೇಮ್ ಇದೇ ಥರ 5 ಏಲಕ್ಕಿ, 5 ಲವಂಗ, 5 ಈ ಸ್ಯಾಫ್ರನ್ದು ಎಲೆಗಳು ಮತ್ತು ಈ ಚಿಪ್ಸ್ ಏನಂದ್ರು ಶುಗರ್ ಚಿಪ್ಸ್ ಇದೆ ಅಲ್ವಾ, ಇದು ಕಲ್ಸಕ್ಕರೆ ಇದೆ ಅಲ್ವಾ, ಅದನ್ನು ತಗೊಬೇಕು. ಈ 4 ಇಂಗ್ರೀಡಿಯೆಂಟ್ನ ಪ್ಯಾಕ್ ಮಾಡಿ ಮತ್ತೆ ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ. ನಿಮ್ಮ ಒಳ್ಳೆ ಆಲೋಚನೆಯಿಂದ ಇಟ್ಕೋಬೇಕು. ನಿಮ್ಮ ಪಾಸಿಟಿವ್ ಥಾಟ್ಸ್ ಎಲ್ಲ ಏನಿದೆಯೋ ಅದನ್ನು ಹೇಳ್ಕೊತಾ ಇರಬೇಕು ಅವಾಗವಾಗ. ಅವಾಗೇ ಅದು ಆ್ಯಕ್ಟಿವ್ ಆಗುತ್ತೆ, ನಿಮ್ಮ ಕೆಲಸನೂ ಆ್ಯಕ್ಟಿವ್ ಆಗಿ ನಡೆಯುತ್ತೆ, ಸಕ್ಸಸ್ ಅನ್ನೋದು ಕಾಣ್ತೀರಾ. ನಿಮ್ಮೆಲ್ಲ ಪ್ರಾಬ್ಲಮ್ಸ್ ಹೋಗಿ ಸಕ್ಸಸ್ ಅನ್ನೋದು ಕಾಣೋಕ್ಕೆ ಇದೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಹಾಗಾಗಿ ಇವತ್ತಿನ ದಿವಸ ಈ ವಿಡಿಯೋ ನಿಮ್ಮೊಂದಿಗೆ ಶೇರ್ ಮಾಡ್ಕೊಬೇಕು ಅಂದ್ಕೊಂಡೆ. ತುಂಬ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸು, ಬಳಸೋ ರೀತಿನೂ ಅಷ್ಟೇ. ಇದಕ್ಕೇನು ಪೂಜಾ ನಿಯಮಗಳೇನೂ ಇಲ್ಲ, ಡೈರೆಕ್ಟಾಗಿ ನೀವು ಕ್ಯಾರಿ ಮಾಡ್ಬೋದು. ಹಾಗಾಗಿ ಹೇಳ್ತಿದ್ದೀನಿ. ಈಗ ಕೆಲವರಿಗೆ ವ್ರತ ಮಾಡೋದಂದರೆ ಕಷ್ಟ, ಪೂಜೆ ಮಾಡಿ ಮಂತ್ರ ಪಠನೆ ಮಾಡಿ ಅದನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು ಅಂದರೆ ಎಲ್ಲರಿಗೂ ಆಗೋ ಕೆಲಸ ಅಲ್ಲ ಅದು, ಅಲ್ವಾ? ಹಾಗಾಗಿ ಇದು ಸಿಂಪಲಾಗಿ ನೀವು ಕ್ಯಾರಿ ಮಾಡ್ಬೋದು. ಏನಿಲ್ಲ, ಶಾಪ್ಸ್ಗೆ ಹೋಗಿ ಅದನ್ನು ತಗೊಬೇಕಷ್ಟೇ. ಚೆನ್ನಾಗಿರೋದನ್ನು ತಗೊಳ್ಳಿ, ಅಥವಾ ಮನೆಯಲ್ಲೇ ಇದ್ದರೆ ಅವೈಲೇಬಲ್ ಇದ್ದರೆ ಎತ್ಕೊಳ್ಳಿ, ಇಲ್ಲ ಫ್ರೆಶ್ಶಾಗಿ ತಗೊಂಡು ನೀವು ಫ್ರೆಶ್ಶಾಗಿ ಪ್ಯಾಕ್ ಮಾಡಿಕೊಂಡು ಇವತ್ತಿಂದನೇ ಈ ಕೆಲಸ ಮಾಡಬಹುದು. ಹಾಗಾಗಿ ನಿಮಗೆ ಒಳ್ಳೆ ರಿಸಲ್ಟ್ ಕಾಣ್ತೀರಾ, ತುಂಬ ಚೆನ್ನಾಗಿರುತ್ತೆ ರಿಸಲ್ಟ್ ಅಂತೂ. ಟ್ರೈ ಮಾಡಿ ನೋಡಿ. ಮತ್ತು ನಮ್ಮ ವಿಡಿಯೋ ಹೇಗಿದೆ ಕಮೆಂಟ್ ಮಾಡಿ ಹೇಳಿ, 4 ಜನಕ್ಕಂತೂ ಶೇರ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. ಮತ್ತಷ್ಟು ಈ ಥರ ವೀಡಿಯೋಸ್ನೆಲ್ಲ ನಿಮ್ಮ ಮುಂದೆ ತರಬೇಕಂತಿದ್ದೀನಿ. ಸೊ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, 4 ಜನಕ್ಕೆ ಶೇರ್ ಮಾಡಿ.